ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ನನಗೆ ಹನುಮಂತು ಅಂದ್ರೆ ತುಂಬಾ ಇಷ್ಟ ಸರ್.
ಹನುಮಂತು.
ಹೌದು.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ ಅಂತ?
ನಮ್ದು ಉತ್ತರ ಕರ್ನಾಟಕ, ಸೊ ಅದಕ್ಕೆ ನಮಗೆ ಹನುಮಂತು ಅಂದ್ರೆ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಭವ್ಯ ಸರ್. ಭವ್ಯ ಸ್ವಲ್ಪ ಓವರ್ ಆಗಿ ಮಾತಾಡ್ತಾಳೆ, ಸೊ ಭವ್ಯ ಇಷ್ಟ ಆಗಲ್ಲ.
ಓಕೆ, ಭವ್ಯ ಇಷ್ಟ ಆಗಲ್ವಾ?
ಹಾ, ಇಲ್ಲ.
ಓಕೆ, ಈಗ ಭವ್ಯ ಅಂತಂದ್ರೆ ತ್ರಿವಿಕ್ರಮ್ ಕೂಡ ಇರ್ತಾರೆ ಯಾವಾಗ್ಲೂ ಅವ್ರ ಜೊತೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಅವರು ಜಾಸ್ತಿ ಅವರು ಮಾತಾಡ್ತಾ ಇರ್ತಾರೆ ಜಾಸ್ತಿ, ಭವ್ಯನೂ ಅವರು.
ಅಂದ್ರೆ ಇಬ್ರು ಮಧ್ಯೆ ಲವ್ ಇದೆ ಅಂತೀರಾ ಅಥವಾ ಹೇಗೆ?
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ, ಲವ್ ಅಂತ ಗೊತ್ತಿಲ್ಲ ಸರ್ ಅಷ್ಟು.
ಅದು ಗೊತ್ತಿಲ್ಲ ಅಂತೀರಾ? ಓಕೆ, ಈಗ ಗೌತಮಿ ಮತ್ತೆ ಯಾರು ಮಂಜಾನ ಇದ್ದಾರೆ.
ಹಾ.
ಗೌತಮಿ ಮುಖವಾಡ ಹಾಕೊಂಡಿದ್ದಾರೆ ಅಂತೀರಾ ಅಥವಾ ಹೇಗೆ?
ಇಲ್ಲ ಸರ್.
ಇಲ್ಲ.
ಇಲ್ಲ.
ಓಕೆ, ಹನುಮಂತದ್ದು ಧನರಾಜ್ ಫ್ರೆಂಡ್ಶಿಪ್ ರಿಯಲ್ ಅಥವಾ ಫೇಕಾ?
Real sir.
Real ಇದೆ ಅಂತೀರಾ?
ಹಾ, ರಿಯಲ್ ಇದೆ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು ಮತ್ತೆ ಅವ್ರ ಫ್ರೆಂಡ್ ಇದಾರಲ್ಲ.
ಧನರಾಜ.
ಹಾ, ಧನರಾಜು.
ಓಕೆ, ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಹಾ ಸರ್.
ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಇಲ್ಲ ಸರ್, ಮುಂದೆ ಸೀಸನ್ ಕೂಡ ಬರುತ್ತೆ ಅಂತ ಅನ್ಸುತ್ತೆ. ಚೆನ್ನಾಗಿ ನಡ್ಸ್ಕೊಡ್ತಾ ಇರ್ತಾರಲ್ವಾ, ನಡ್ಸ್ಕೊಡ್ತಾ ಇದ್ದಾರೆ. ಇದೇ ತರ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
Thank you ma'am.
Okay sir, thank you.
Kannada Bigg Boss ನೋಡ್ತೀರಾ?
ನೋಡ್ತೀವಣ್ಣ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಹನುಮಂತ.
ಯಾಕೆ?
ಅವರು ಮಾತಾಡೋದು ರೀತಿ, ಅವ್ರು ಮಾತಾಡೋ ಕೊಡೋ ರೆಸ್ಪೆಕ್ಟು ಎಲ್ಲ ಇಷ್ಟ ಆಗ್ತಾವ.
ಕ್ಯೂಟ್ ಆಗಿರೋದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತಾನ.
ಮೋಕ್ಷಿತಾ. ಮೋಕ್ಷಿತಾ ಬಿಟ್ಟು ಬೇರೆ ಯಾರು ಇದಾರ ಅಂತೀರಾ?
ಗೌತಮಿನ.
ಮೋಕ್ಷಿತಾ ಚೆನ್ನಾಗಿ ಆಟ ಆಡ್ತಿದಾರಾ?
ಚೆನ್ನೈ ಅವರು ತೋರಿಸ್ಕೊಳ್ಳೋರನ್ನ, ಆಟ ಐತಿ ಅವ್ರ ಕಡೆ.
ಓಕೆ,
ತೋರಿಸ್ಕೋಬೇಕಣ್ಣ.
ನೀವು ತೋರ್ಸ್ಕೋಬೇಕಂತೀರಾ?
ಹಾ.
ತ್ರಿವಿಕ್ರಮು ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅವ್ರಂದ್ರೆ ಇಷ್ಟನೇ ಆಗಲ್ಲ ಫಸ್ಟ್.
ಯಾಕೆ?
ಅವರು ಆಡೋ ರೀತಿ, ಅವ್ರ ಆಟನು ಬರೀ ಬಾಡಿ ಇದೆ ಅಂತ ಅಷ್ಟ ತೋರಿಸುವಂತಾರನ, ಆದ್ರ ಆ ರೀತಿ ಇಲ್ಲ ಅವ್ರು.
ಹಾ, ಆ ರೀತಿ ಇಲ್ಲ ಅಂತೀರಾ?
ಇಲ್ಲ.
ಓಕೆ, ಇವಾಗ ಬಂದ್ಬಿಟ್ಟು ಯಾರು ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೆ.
ಹಾ.
ರಜತ್ ಅವ್ರಿಗೆ ಬಿಗ್ ಬಾಸ್ ಮನೆಯವರೆಲ್ಲ ಹೆದರ್ಕೊಂಡಿದ್ದಾರೆ ಅಂತೀರಾ ಅಥವಾ ಹೇಗೆ?
ಅಣ್ಣ, ಬಾಡಿ ನೋಡಿ ಎದುರ್ಕೊಂಡಾರಣ್ಣ. ಈಗ ಅವ್ರಿಗೂ ಗೊತ್ತಾಗತ್ತಣ್ಣ ಒಳಗಿದ್ದವ್ರಿಗೆ, ಇವನ್ ಕಡೆ ಏನು ಇಲ್ಲ ಆಟ ಗೀಟ ಅಂತ.
ಹಾ, ಓಕೆ, ಹಾಗಾಗಿ ರಜತ್ ಅವರು ಟಾಪ್ 5 ಅಲ್ಲಿ ಬರ್ತಾರಾ?
ಏ, ಫಿಕ್ಸ್ ಬರ್ತಾರಣ್ಣ.
ಫಿಕ್ಸ್ ಬರ್ತಾರಾ?
ಹಾ ಅಣ್ಣ.
ಓಕೆ, ಬಿಗ್ ಬಾಸ್ ಅಲ್ಲಿ ಊಸರವಳ್ಳಿ ಅಂದ್ರೆ ಯಾರು?
ಉಸುರಳಿ ಮಂಜಣ್ಣ.
ಮಂಜಣ್ಣನ ಅಂತೀರಾ?
ಹಾ.
Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಹನುಮಂತ್.
ಯಾಕೆ ಹನುಮಂತ?
ಯಾವ ಮಾತಿಗೂ ಸೀರಿಯಸ್ ಆಗಲ್ಲ ಅವ. ಹಂಗ ಒಬ್ಬ ಸಿಂಪಲ್ ಮ್ಯಾನ್ಗೆ ರೋಡ್ ಮಾಡಲ್ಲ.
ಓಕೆ, ಅವ್ನು ತುಂಬಾ ಮುಗ್ಧ ಮುಗ್ಧ ಅಂತಾರೆ, ತುಂಬಾ ಬುದ್ಧಿವಂತ ಅಂತಾರೆ, ನೀವು ಯಾವ ತರ ನೋಡ್ತಿದ್ದೀರಾ?
ಬುದ್ಧಿವಂತ.
ಬುದ್ಧಿವಂತನಾ? ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಮಂಜನ.
ಮಂಜಾನ ಯಾಕೆ?
ಆ ಮಂಜಣ್ಣ ಈಗ ಯಾರು ಈ ವಾರ ಯಾರು ಜಾಸ್ತಿ ವೋಟಿಂಗ್ ಇಲ್ಲ, ಯಾರು ಸುದೀಪ್ ಸರ್ ಯಾರ ಬಗ್ಗೆ ಹೇಳ್ತಾರೆ ಅವ್ರ ಜೊತೆ ಇರೋದು.
ಓಕೆ, ಅದೇ ಸುದೀಪ್ ಅವ್ರು ಏನ್ ಹೇಳ್ತಿದ್ದಾರೆ, ಯಾವಾಗ್ಲೂ ಗೌತಮಿ ಜೊತೆ ಇರೋದ್ರಿಂದ ಸುದೀಪ್ ಅವರೇ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಅವ್ರ ಬಗ್ಗೆ ಏನು ಹೇಳಲ್ಲ ಅವ್ರು.
ಅಲ್ಲ, ಸುದೀಪ್ ಅವರು ಗೌತಮಿ, ಮಂಜಾನ ಮತ್ತೆ ಗೌತಮಿ ಇಬ್ರು ಒಂದೇ ಕಡೆ ಇರ್ತಾರಲ್ವಾ, ಸುದೀಪ್ ಅವ್ರು ಹೇಳ್ತಿದ್ದಾರೆ ಬೇರೆ ಆಗಿ ಇಂಡಿವಿಜುವಲ್ ಆಟ ಆಡಿ ಅಂತ. ಮಂಜಾನ ಮತ್ತೆ ಮತ್ತೆ ಗೌತಮಿ ಹತ್ರನ ಹೋಗ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಇಂಡಿವಿಜುವಲ್
ಆಡ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತೀರಾ? ಓಕೆ, ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ ಬ್ರೋ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಚಲೋ ಆಡ್ತಾನೆ, ಚಲೋ ರೆಕಾರ್ಡ್ ಆಡ್ತಾನೆ, ಅದಕ್ಕೆ.
ಓಕೆ, ಅಂದ್ರೆ ರೆಕಾರ್ಡ್ ಆಡ್ತಾನೆ ಅಂತ ಇಷ್ಟನಾ ಅಥವಾ ಹೇಗೆ?
ಚಲೋ ಆಟನೂ ಆಡ್ತಾನೆ, ಯಾರ ಜೊತೆ ಕ್ಯಾಪ್ಟನ್ ಆಗಿದ್ದಾನೆ.
ಓಕೆ, ಅಂದ್ರೆ ಈಗ ಇವಾಗ ಬಂದ್ಬಿಟ್ಟು ಧನರಾಜ್ ಜೊತೆಗೆ ಒಂದು ಫ್ರೆಂಡ್ಶಿಪ್ ಇದೆ, ಅದು ನಿಜ ಫ್ರೆಂಡ್ಶಿಪ್ ಅಂತೀರಾ, ಫೇಕ್ ಫ್ರೆಂಡ್ಶಿಪ್ ಅಂತೀರಾ?
ಜಾಸ್ತಿ ಫ್ರೆಂಡ್ಶಿಪ್ ಯಾವ್ದು?
ಓಕೆ, ನಿಜ ಫ್ರೆಂಡ್ಶಿಪ್ ಅಂತೀರಾ?
ನಿಜ ಫ್ರೆಂಡ್ಶಿಪ್.
ಓಕೆ, ಗೌತಮಿದು ಮತ್ತೆ ಮಂಜನ್ನದು ಒಂದು ಫ್ರೆಂಡ್ಶಿಪ್ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಫ್ರೆಂಡ್ಶಿಪ್ ಅಲ್ಲ, ಆಟಕ್ಕೆ ಬಂದ್ರೆ ಬೇರೆ ಬೇರೆ ಆಗುತ್ತಾರೆ.
ಬೇರೆ ಬೇರೆ ಆಗುತ್ತೆ. ಮತ್ತೆ ಯಾರು ತ್ರಿವಿಕ್ರಮು ಮತ್ತೆ ಭವ್ಯ ಅವರು ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಸೂಪರ್ ಜೋಡಿ ಹಂಗ ಮಾಡ್ತಾರೆ.
ಸೂಪರ್ ಜೋಡಿ ಅಂತೀರಾ? ಅಂದ್ರೆ ಅವ್ರ ಮಧ್ಯೆ ಲವ್ ಇದೆ ಅಂತೀರಾ ಅಥವಾ ಹೇಗೆ?
ಇದೆ ಇದೆ.
ಲವ್ ಇದೆ.
ಇದೆ.
ಅವರೆಲ್ಲ ಮತ್ತೆ ಅಲ್ಲಿ ಫ್ರೆಂಡ್ ಅನ್ಕೊಂಡು ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ಅದ್ರ ಬಗ್ಗೆ ಮನ್ಸಲ್ಲಿ ಇರುತ್ತೆ ಅಂತೀರಾ?
ಅದು ಸುಳ್ಳು, ಅದು ಮನಸ್ಸಿನಾಗ ಇರುತ್ತೆ ರೀ. ಹಾ.
ಓಕೆ, ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು?
ನಂಗೆ ಚೈತ್ರ.
ಚೈತ್ರ.
ಹ್ಮ್.
ಚೈತ್ರ ಅವ್ರು ಚೆನ್ನಾಗಿ ಆಡ್ತಿದಾರಲ್ವಾ?
ಅವರು ಬಾಯ್ ಜಾಸ್ತಿ ಮಾಡ್ತಾರೆ.
ಓಕೆ, ಅದಕ್ಕೆ ಬಾಯಿ ಜಾಸ್ತಿ ಇರೋದ್ರಿಂದ ಗೆಲ್ಬಾರ್ದು ಅಂತನಾ? ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅಂದ್ರೆ ಯಾರು?
ಐಶ್ವರ್ಯ.
ಯಾಕೆ?
ಅವರು ಅಲ್ಲಿ ಎದ್ರು ಅಲ್ಲಿ ಮಾತಾಡೋದು ಹಿಂಗ್ ಮಾಡ್ತಾರೆ.
ಅಂದ್ರೆ ಒಬ್ಬೊಬ್ಬರ ಹತ್ರ ಒಂದೊಂದ್ ತರ ಮಾತಾಡ್ತಾರೆ ಅಂತೀರಾ? ಓಕೆ, ಈಗ ಯಾರು ಮೋಕ್ಷಿತ್ ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಬಕೆಟ್.
ಬಕೆಟ್ ಅಂತೀರಾ? Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ರೀ.
ನಿಮ್ಮ ಫೇವರೇಟ್ ಯಾರು?
ಹನುಮಂತ ರೀ.
ಯಾಕೆ ಹನುಮಂತ?
ಅವ ಚೆನ್ನಾಗ್ ಆಡ್ತಾನ್ರಿ, ಚೆನ್ನಾಗ್ ಆಡಾಡ್ತಾನ್ರಿ, ಅದ್ರ ಸಂಬಂಧ.
ಅದ್ರ ಸಂಬಂಧ.
ಹಾ ರೀ.
ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಇದು ರೀ ಚೈತ್ರ ರೀ.
ಯಾಕೆ?
ಅವ್ರ ಕೆಟ್ಟ ಇದಾದಾರ್ರಿ, ಅದ್ರ ಸಂಬಂಧ ರೀ.
ಅಂದ್ರೆ ಈಗ ಅವರು ಚಲೋ ಆಡಲ್ಲ ಅಂತೀರಾ?
ಚಲೋ ಆಡಂಗಿಲ್ರಿ ಅವ್ರು. ಹಾ ರೀ.
ಈಗ ಬಿಗ್ ಬಾಸ್ ಅಲ್ಲಿ ಟಾಪ್ 2 ಅಂತಂದ್ರೆ ಯಾರೆಲ್ಲ ಬರ್ಬೇಕು?
ಹನುಮಂತ್ ರೀ, ಮಂಜಾರಿ, ಭವ್ಯಾರಿ, ಗೌತಮಿ.
ಈಗ ಭವ್ಯದು ಮತ್ತೆ ತ್ರಿವಿಕ್ರಮ್ದು ಲವ್ ಅಂತೀರಾ ಅಥವಾ ಏನಂತೀರಾ?
ಆ ಲವ್ ಸ್ಟೋರಿ ರೀ ಅವ್ರದ್ದು.
ಲವ್ ಸ್ಟೋರಿನಾ?
ಹಾ ರೀ.
ಯಾರು ಮೋಕ್ಷಿತ್ ಇದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತಾ ಬಳಗಿಟ್ ಆಕಿ.
ಯಾರಿಗ್ ಬಕೆಟ್ ಹಿಡಿತಾರೆ?
ಅಷ್ಟ್ರಿ ಬೈಟ್ ಇಡ್ತಾಳ್ರಿ ಆಕಿ.
ಅಷ್ಟ್ರ ಬಕೆಟ್ ಹಿಡಿತಾರ?
ಹಾ ರೀ.
ಓಕೆ, ಹಾಗಾದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು?
ಬಿಗ್ ಬಾಸ್ ನಲ್ಲಿ ಹಾ ಚೈತ್ರ ಗೆಲ್ಬಾರ್ದು.
ಹೌದಾ?
ಹೌದು.
Okay, thank you. Kannada Bigg Boss ನೋಡ್ತೀರಾ?
ನೋಡ್ತೀವ್ರಿ.
ಯಾರು ನಿಮ್ಮ ಫೇವ್ರೇಟ್?
ಹನುಮಂತ.
ಯಾಕೆ?
ಅವ್ರು ಚೆನ್ನಾಗ್ ಆಡ್ತಾರೆ.
ಓಕೆ, ಅದಕ್ಕೆ ಫೇವ್ರೇಟಾ?
ಹ್ಞೂನ್ರಿ.
ಯಾರು ಗೆಲ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ನಂಗ ಚೈತ್ರ ಗೆಲ್ಬಾರ್ದ್ರಿ. ಅವ್ರ ಓವರ್ ಆಕ್ಟಿಂಗ್ ಬಾಳ ಆಗತ್ರಿ ಅವ್ರದ್ದು.
ಯಾಕೆ? ಓಕೆ, ಅದಕ್ಕೆ ಗೆಲ್ಬಾರ್ದು.
ಹೇಳ್ರಿ ಅವ್ರಿಗೆ ಇನ್ನೂ ಸ್ವಲ್ಪ.
ಯಾಕೆ ಗೆಲ್ಬಾರ್ದು?
ಅವ್ರ ಓವರ್ ಆಕ್ಟಿಂಗ್ ಬಾಳ ಮಾಡ್ತಾರ, ಹೇಳ್ರಿ ಸ್ವಲ್ಪ ಅವ್ರಿಗೆ. ಟಿವಿ ಹಾಕ್ರಿ ನಮ್ದು.
ಹೌದಾ?